ಪ್ರಿಯ ವೀಕ್ಷಕರೇ, Inspire Education ಗೆ ಸ್ವಾಗತ. ಇಂದಿನ ವಿಷಯ ತರಗತಿಯ ಏಕಾಗ್ರತೆ ಉತ್ತಮವಾಗಿಸಲು ವಿದ್ಯಾರ್ಥಿಗಳಿಗೆ ಕೆಲವೊಂದು ಟಿಪ್ಸ್ಗಳನ್ನು ನೀಡಲಾಗಿದೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ಣವಾಗಿ ನೋಡಿರಿ, ಅದರ ಸಂಪೂರ್ಣ ಲಾಭ ನಿಮಗೆ ಸಿಗುತ್ತದೆ. ಯಾರೆಲ್ಲ ಇನ್ನೂ Subscribe ಮಾಡಿಲ್ಲವೋ ದಯವಿಟ್ಟು Subscribe ಮಾಡಿ. ಮೊದಲನೇದಾಗಿ ತರಗತಿಯ ಏಕಾಗ್ರತೆ. ವಿದ್ಯಾರ್ಥಿಗಳು ತರಗತಿಯಲ್ಲಿ ಏಕಾಗ್ರತೆಯಿಂದ ಇರುವುದು ಕೂಡ ಶೈಕ್ಷಣಿಕ ಶೈಕ್ಷಣಿಕ ಪ್ರಗತಿಗೆ ಅಗತ್ಯ. ಹೀಗೆ ಕ್ಲಾಸ್ ರೂಮ್ನಲ್ಲಿ ಸಕ್ರಿಯವಾಗಿದ್ದರೆ ಏಕಾಗ್ರತೆ ವಹಿಸಲು ವಿದ್ಯಾರ್ಥಿಗಳು ಕೆಲವೊಂದು ಅಭ್ಯಾಸ ಗುಣಗಳನ್ನು ರೂಢಿಸಿಕೊಳ್ಳುವುದು ಕೂಡ ಮುಖ್ಯ. ಅದಕ್ಕೆ ಬೇಕಾದ ಕೆಲ ಟಿಪ್ಸ್ಗಳನ್ನು ಇಲ್ಲಿ ನೀಡಲಾಗಿದೆ. ಸೊ ಒಂದೊಂದಾಗಿ ನೋಡೋಣ ಬನ್ನಿ. ಸೊ ಮೊದಲನೇದಾಗಿ ಕ್ಲಾಸ್ ರೂಮ್ನ ಗುರಿ. ಪ್ರತಿ ಕ್ಲಾಸ್ನ ಮೊದಲು ಆ ತರಗತಿಯ ಬಗೆಗಿನ ನಿಮ್ಮ ನಿಶ್ಚಿತ ಗುರಿಯನ್ನು ನಿರ್ಧರಿಸಿ. ಇವತ್ತು ನೀವು ಹೇಗೆ ಕಲಿಯಬೇಕು, ಏನನ್ನು ಕಲಿಯಬೇಕು ಎಂಬುದರ ಬಗ್ಗೆ ಗುರಿ ಇರಲಿ. ಇದಕ್ಕಾಗಿ ಮೊದಲೇ ಪಠ್ಯಗಳತ್ತ ಗಮನ ಹರಿಸಿ. ಆಗ ಏಕಾಗ್ರತೆ ಹೆಚ್ಚಿಸುವುದರ ಜೊತೆಗೆ ಶಿಕ್ಷಕರು ಹೇಳುವ ವಿಚಾರಗಳಿಂದ ವಿಷಯ ಇನ್ನಷ್ಟು ಮನದಟ್ಟಾಗಲು ನೆರವಾಗುತ್ತದೆ. ಎರಡನೇದಾಗಿ ಸಕ್ರಿಯ ಪಾಲ್ಗೊಳ್ಳುವಿಕೆ. ಕ್ಲಾಸ್ ರೂಮ್ನಲ್ಲಿ ವಿದ್ಯಾರ್ಥಿಗಳು ಸಕ್ರಿಯವಾಗಿ ಪಾಲ್ಗೊಳ್ಳೋದು ಮುಖ್ಯ. ಪ್ರಶ್ನೆಗಳನ್ನು ಕೇಳುವುದು, ಯೋಚನೆಗಳನ್ನು ಹಂಚಿಕೊಳ್ಳುವುದು, ಸಂವಾದಗಳಲ್ಲಿ ಪಾಲ್ಗೊಳ್ಳುವ ಮೂಲಕ ವಿದ್ಯಾರ್ಥಿಗಳು ಚಟುವಟಿಕೆಯಿಂದ ಇರಬೇಕು. ಇದು ಇವರ ಶೈಕ್ಷಣಿಕ ಪ್ರಗತಿಗೆ ನೆರವಾಗುತ್ತದೆ. ನೋಟ್ಸ್ಗಳನ್ನು ಬರೆಯುವ ಕೌಶಲ್ಯ. ಕ್ಲಾಸ್ ರೂಮ್ನಲ್ಲಿ ನೋಟ್ಸ್ ಬರೆದಿಟ್ಟುಕೊಳ್ಳುವ ಅಭ್ಯಾಸವನ್ನು ಬೆಳೆಸಿಕೊಳ್ಳಿ. ಹೀಗೆ ಬರೆದ ನೋಟ್ಸ್ ಅದು ದಿನ ಪರಿ ಪರಿಶೀಲಿಸಿ ಹಾಗೂ ಮತ್ತೆ ಇದನ್ನು ವಿಷಯಗಳನ್ನು ಸೇರಿಸಿ ಮತ್ತು ಅಚ್ಚುಕಟ್ಟಾಗಿ ಬರೆದಿಟ್ಟುಕೊಳ್ಳಿ. ಇದು ವಿಷಯವನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳಲು, ಹೆಚ್ಚು ಪರಿಣಾಮಕಾರಿಯಾಗಿ ನೆನಪಿಟ್ಟುಕೊಳ್ಳಲು ಸಹಾಯಕವಾಗುತ್ತದೆ. ಕ್ಲಾಸ್ನ ನಂತರ ಪರಿಶೀಲನೆ. ಪ್ರತಿ ಕ್ಲಾಸ್ ಆದ ಬಳಿಕ ಅಥವಾ ಮನೆಗೆ ಹೋದ ಮೇಲೆ ಪರಿಶೀಲನಾ ಸಮಯವನ್ನು ಮೀಸಲಿಡಿ. ಈ ಕ್ಲಾಸಿನಲ್ಲಿ ನೀವು ಏನನ್ನು ಕಲಿತಿರುವಿರಿ, ನಿಮ್ಮ ಕಲಿಕೆಯ ಪ್ರಮುಖ ಅಂಶಗಳು ಏನು ಎಂಬುದನ್ನು ಮನನ ಮಾಡಿಕೊಂಡು ಅದು ಪರಿಣಾಮಕಾರಿಯಾಗಿ ದೀರ್ಘಕಾಲದ ತನಕ ವಿಷಯವನ್ನು ನೆನಪಿಟ್ಟುಕೊಳ್ಳಲು ನೆರವಾಗುತ್ತದೆ.
ತರಗತಿ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಿ. ತರಗತಿ ಎಲ್ಲ ಚಟುವಟಿಕೆಗಳಲ್ಲಿ ಉತ್ಸಾಹದಿಂದ ಪಾಲ್ಗೊಳ್ಳಿ. ಗ್ರೂಪ್ ವರ್ಕ್, ಪ್ರಯೋಗಗಳು, ಸಂವಾದದ ಸಮಯಲ್ಲಿ ಸಮಯದಲ್ಲಿ ಪಾಲ್ಗೊಳ್ಳಿ. ಇದು ಟೀಮ್ ವರ್ಕ್ನ ಬಗ್ಗೆ ನಿಮಗೆ ಕಲಿಸಿಕೊಡುತ್ತದೆ ಹಾಗೂ ಸಕ್ರಿಯವಾಗಿ ಹೇಗೆ ಕಲಿಯಬಹುದು ಎಂಬುದನ್ನು ತಿಳಿಸಲು ಸಹಾಯ ಮಾಡುತ್ತದೆ. ಅಚ್ಚುಕಟ್ಟುತನ. ನಿಮ್ಮ ಸ್ಟಡಿ ಮಟೀರಿಯಲ್ಗಳನ್ನು, ಕ್ಲಾಸ್ ರೂಮ್ ನೋಟ್ಸ್ಗಳನ್ನು ಅಚ್ಚುಕಟ್ಟಾಗಿ ಪರಿಶೀಲಿಸಿಕೊಳ್ಳಿ. ನಿಮ್ಮ ಓದುವ ಸ್ಥಳವನ್ನು ಒಪ್ ಒಟ್ಟು ಸಜ್ಜಾಗಿ ಇಟ್ಟುಕೊಂಡು ಇದು ನಿಮ್ಮ ಕಲಿಕೆಯ ಅಡ್ಡಿಗಳನ್ನು ದೂರವಾಗಿಸುತ್ತದೆ, ಒತ್ತಡವನ್ನು ತಗ್ಗಿಸುತ್ತದೆ, ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ಅದಕ್ಕೆ ಸಿಸ್ಟಮೆಟಿಕ್ಕಾಗಿ ಇಟ್ಟುಕೊಳ್ಳಿ ಬುಕ್ಗಳನ್ನು. ಆರೋಗ್ಯದ ಕಾಳಜಿ. ತರಗತಿಯಲ್ಲಿ ಹೆಚ್ಚು ಸಮಯ ಕೇಂದ್ರೀಕರಣ ಗಮನ ಕೇಂದ್ರೀಕರಿಸಬೇಕಾದರೆ ನೀವು ನಿಮ್ಮ ಆರೋಗ್ಯವನ್ನು ಕಾಳಜಿ ವಹಿಸಿಕೊಳ್ಳಬೇಕು. ಇದಕ್ಕಾಗಿ ಬೇಕಾದಷ್ಟು ನೀರು ಕುಡಿಯಿರಿ, ಪೌಷ್ಟಿಕಾಂಶಗಳ ಆಹಾರ ಸೇವಿಸಿ, ಸರಿಯಾದ ನಿದ್ದೆ, ವ್ಯಾಯಾಮಗಳನ್ನು ಮಾಡಿರಿ. ಇವೆಲ್ಲ ನಿಮ್ಮ ಮೆದುಳಿನ ಉತ್ತಮ ಕಾರ್ಯನಿರ್ವಹಣೆಗೆ ಸಹಾಯ ಮಾಡುತ್ತದೆ. ಮಾನಸಿನ ಮಾನಸಿಕ ವಿಶ್ರಾಂತಿ. ಶಿಕ್ಷಣ ಎಂದರೆ ಒತ್ತಡ ಇದ್ದೇ ಇರುತ್ತದೆ. ಆದರೆ ಆ ಒತ್ತಡ, ಆತಂಕವನ್ನು ಸಮರ್ಥವಾಗಿ ನಿಭಾಯಿಸುವುದು ಮುಖ್ಯ. ಇದಕ್ಕಾಗಿ ನೀವು ಯೋಗ, ಧ್ಯಾನ, ಆಳವಾದ ಉಸಿರಾಟದ ವ್ಯಾಯಾಮ ಮಾಡುವ ಮಾಡಿದರೆ, ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡರೆ ಇದು ನಿಮಗೆ ಮೆದುಳಿನ ಮೆದುಳಿನ ಚುರುಕುತನಕ್ಕೆ ಕಾರಣವಾಗಿ ಮಾನಸಿಕ ವಿಶ್ರಾಂತಿ ಪಡೆಯೋದು ಇನ್ನೂ ಹೆಚ್ಚಿನ ಓದಿಗೆ ಸಹಾಯಕವಾಗುತ್ತದೆ. ಏಕಾಗ್ರತೆ ಹೆಚ್ಚಿಸಿಕೊಳ್ಳಲು ಬೇಕಾದ ಟಿಪ್ಸ್ಗಳನ್ನು ಈ ವಿಡಿಯೋದಲ್ಲಿ ನೋಡಿದ್ದೀರಿ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಒಂದು ಲೈಕ್ ಕೊಡಿ. ಇನ್ನೂ ಯಾರು Subscribe ಮಾಡಿಲ್ಲವೋ Subscribe ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಧನ್ಯವಾದಗಳು.